ಜೈಪುರಿಂದ ನಾಯಿ ಮಾಂಸ ಮಾರಾಟ ಆರೋಪ ಎದ್ದಿದೆ. ಈಗಾಗಲೇ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಅದು ಯಾವ ಮಾಂಸ ಅನ್ನೋದು ಕೂಡ ಜನರಿಗೆ ದೊಡ್ಡ ಕುತೂಹಲಕಾರಿ ಆಗಿರುವಂಥದ್ದು. ಹೀಗಾಗಿ ತಮ್ಮ ಇಲಾಖೆಯಿಂದ ಯಾವ ರೀತಿಯ ತನಿಖೆ ಆಗ್ತಾ ಇದೆ ಎಂದು?
ನಮ್ಮ ಕಚೇರಿಗೆ ಮತ್ತು ಮಾನ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸಾಹೇಬ್ರ ಕಚೇರಿಗೆ ಮನವಿಗಳು ಸಲ್ಲಿಸಿ, ಈ ರೀತಿ ಜೈಪುರಿಂದ ಮಟನ್ ಸಾಗಣೆ ಆಗ್ತಿದೆ, ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳಿದರು. ಅದು ಮಾನ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸಾಹೇಬರು ನಮಗೆ ಕ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಸಹಿತ ಏನಿದು ನೋಡಿ ಅಂತೇಳಿ ನಮಗೆ ತಿಳಿಸೋದ್ರಿಂದ ನಾನು ನಮ್ಮ ಡೆಸಿಗ್ನೇಟೆಡ್ ಆಫೀಸರ್ ಮತ್ತು ಎಫ್ ಎಸ್ ಒಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೆ. ನಿನ್ನೆ ರೈಲ್ವೆ ಸ್ಟೇಷನಲ್ಲಿ ಪೊಲೀಸವರು ನಾವು ಕಾರ್ಯಾಚರಣೆ ಮಾಡಿದಾಗ ಸುಮಾರು ಎಂಬತ್ತು ಬಾಕ್ಸ್, ಒಂದು ಬಾಕ್ಸಲ್ಲಿ ಇಪ್ಪತ್ತೈದರಿಂದ ಮೂವತ್ತು K G mutton full full piece ಇದ್ದಿದ್ದು, ನಾವು ಐಸಲ್ಲಿ ಹಾಕಿ ಫುಲ್ ಪೀಸ್ ಇದ್ದಿದ್ದು ನಾವು ತನಿಖೆ ವೇಳೆ ಪತ್ತೆ ಮಾಡಿದ್ದೀವಿ. ಅದರಲ್ಲಿ ಸುಮಾರು ಈಗಾಗಲೇ ಸ್ಯಾಂಪಲ್ಸ್ ತಗೊಂಡು ನಾವು ಹೈದ್ರಾಬಾದ್ಗೆ ನಾವು ಫರ್ದರ್ ಸ್ಪೆಸಿಮನ್ ಟೆಸ್ಟಿಂಗಿಗೆ ಕಳಿಸ್ತಾ ಇದ್ದೀವಿ. ಅದು ವರದಿ ಬಂದ ನಂತರ ಮುಂದಿನ ಕ್ರಮ ಜರುಗಿಸ್ತೀವಿ.
ಮಾಂಸ ಸಾಗಾಟದ ರೂಲ್ಸ್ ಎಲ್ಲ ಅದರಲ್ಲಿ ಇತ್ತ, ಫಾಲೋ ಮಾಡಿದ್ರಾ ಹೇಗೆ?
ಇದು F S S I guidelines ಪ್ರಕಾರ F S S I licence ಇರಬೇಕು ಮತ್ತು ಅವರು ಏನು ನಾಲ್ಕು ಡಿಗ್ರಿ ಒಳಗೆ ಇತ್ತು ಅಂದರೆ ಅದು ನಾವು ಎರಡರಿಂದ ನಾಲ್ಕು ದಿನ ಇಟ್ಕೋಬೋದು.
ಹಾಂ ಹಾಂ
ಮೈನಸ್ ಏಯ್ಟೀನ್ ಡಿಗ್ರಿ ಇದ್ದರೆ ಅದು ಭಾಳ ದಿನ ಇಟ್ಕೋಬೋದು ಅಂತೇಳಿ ಒಂದು ಸ್ಪೆಸಿಫಿಕೇಷನ್ಸ್ ಇರೋದ್ರಿಂದ, ಅದು ಐಸಲ್ಲಿ ತಂದಿರೋದ್ರಿಂದ ಈಗ ಅದು ಎಷ್ಟು ಡಿಗ್ರಿ ಇದೆ ಅಂತ ನೋಡೋದಕ್ಕೆ ಹೇಳಿದ್ದೀನಿ. ಸೊ ಅದೇ ರೀತಿ ಸ್ಯಾಂಪಲ್ಸ್ ಸಹಿತ ಬಂದಮೇಲೆ ನಾವು ಮುಂದಿನ ಕ್ರಮ ತಗೊತೀವಿ.
ಎಷ್ಟು ದಿನ ಆಗ್ಬೋದು ಸರ್ ಸ್ಯಾಂಪಲ್ ಬರಲಿಕ್ಕೆ? ಹೈದರಾಬಾದ್ಗೆ ಹೋಗ್ಬೇಕಾ ಇಲ್ಲ ಗುಲ್ಬರ್ಗ?
ಅದು ಸುಮಾರು ಎಂಟರಿಂದ ಹತ್ತು ದಿನ ಅದು ಇರೋದು. ಸ್ಪೀಷೀಸ್ ಐಡೆಂಟಿಫಿಕೇಷನ್ನು ನಮ್ಮ Bengaluru ಲ್ಲಿ ಲ್ಯಾಬ್ಗಳಲ್ಲಿ ಇಲ್ಲ. ಸೊ ಅದನ್ನು ಹೈದ್ರಾಬಾದ್ಗೆ ಕಳಿಸ್ತಾ ಇದ್ದೀವಿ.